Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ಇವತ್ತು ಎಳ್ಳು ಅಮಾವಾಸ್ಯೆ ಕಣ್ರಿ. ಅದಕ್ಕೆ ನಾನೊಂದು ಮನೆಯಲ್ಲೇ ಮಾಡ್ಕೊತೀನಿ ಒಂದು ಅನುಷ್ಠಾನ. ಅದೇನಂತಂದರೆ ದೃಷ್ಟಿಗೆ ಮಾಡ್ಕೊಳ್ಳೋ ಅಂಥದ್ದು, ಯಾರಿಗೇ ಆಗಲಿ ಕೆಟ್ಟದಾಗಲಿ ಅಂತಲ್ಲ, ನಮಗೆ ಒಳ್ಳೇದಾಗಲಿ ಅಂತ. ಯಾಕೆಂದರೆ ನಾವು ಚೆನ್ನಾಗಿದ್ದರೆ ಪ್ರಪಂಚ, ನಾವು ಚೆನ್ನಾಗಿದ್ದರೆ ಜನ, ನಾವು ಚೆನ್ನಾಗಿದ್ದರೆ ನೆಂಟರು ಇಷ್ಟರು ಬಂಧು ಬಳಗ ಎಲ್ಲ. ಅದಕ್ಕೋಸ್ಕರ ನಾವು ಚೆನ್ನಾಗಿರೋದಕ್ಕೆ ಇದನ್ನು ಮಾಡ್ಕೊತಾ ಇರೋದು. ಏನಕ್ಕೆ ಅಂದರೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಕಣ್ರಿ. ನಾನೇನೇ ಮಾಡಿದ್ರು ಫಸ್ಟ್ ಹೆಣ್ಮಕ್ಳಿಗೆ ಮಾಡೋದು. ಹಾಗೆ ಇದು ಏನಕ್ಕೆ ಒಳ್ಳೆಯದು ಅಂತಂದರೆ, ನಾವೆಲ್ಲಾದರೂ ಫಂಕ್ಷನ್ಗೆ ಹೋಗಿರ್ತೀವಿ ರೆಡಿ ಆಗಿಬಿಟ್ಟು, ಅಂಥ ಟೈಮಲ್ಲಿ ಯಾರ್ದಾದ್ರೂ ಒಂದು ಕಣ್ಣು ಬಿದ್ದುಬಿಡುತ್ತೆ. ಕಣ್ಣು ಅಂದರೆ ದೃಷ್ಟಿ ಹಾಕ್ತಾರೆ, ನೋಡು ಎಷ್ಟು ಚೆನ್ನಾಗಿ ಸೀರೆ ಉಟ್ಕೊಂಡಿದ್ದಾರೆ, ಒಡವೆ ಹಾಕ್ಕೊಂಡಿದ್ದಾರೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಅದು ನಮಗೆ ಒಂಥರ ದೃಷ್ಟಿ, ಅವ್ರು ಬಾಯಿ ಬಿಟ್ಟು ಹೇಳಲ್ಲ, ಮನಸ್ಸಲ್ಲಿ ಅಂದ್ಕೊತಾರೆ. ಅದು ನಮಗೊಂಥರ ದೃಷ್ಟಿ ಥರ ಆಗೋಗುತ್ತೆ. ಆವಾಗ ಹೆಣ್ಮಕ್ಳು ಅನುಭವಿಸೋಂಥ ಕಷ್ಟ ಇದೆಯಲ್ಲ, ಯಪ್ಪ ಅದು ಹೇಳೋಕ್ಕಾಗೋದಿಲ್ಲ. ಮೈಕೈ ನೋವು, ತಲೆನೋವು, ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಅದಕ್ಕಾಗಿ ಒಂದು ದೃಷ್ಟಿ ತಾಗದೇ ಇರೋ ಥರ ಒಂದು ಅನುಷ್ಠಾನ, ಅದು ತುಂಬ ಸಿಂಪಲ್ ಮತ್ತು ಸೂಪರಾಗಿರುತ್ತೆ ಕಣ್ರಿ. ಇದು ಅಮಾವಾಸ್ಯೆ ದಿನವೇ ಮಾಡಬೇಕು. ಇಲ್ಲ ಅಮಾವಾಸ್ಯೆ ದಿನ ಆಗಲಿಲ್ಲ ಅಂದರೆ ಹುಣ್ಣಿಮೆ ದಿನ ಮಾಡ್ಕೋಬೋದು. ಅಮಾವಾಸ್ಯೆ ದಿನವೇ ಒಳ್ಳೆಯದು ಅಂತ ಅಂದ್ಕೊತೀನಿ. ಇದು ಏನು ಅಂದರೆ ಫಸ್ಟ್ ಇದನ್ನು ಹೇಳ್ಬಿಡ್ತೀನಿ, ತುಂಬ ಸಿಂಪಲ್ಲು. ಇದು ಏನು ಅಂದರೆ 5 ಕಲರಿನ, 5 9 ಕಲರ್ ಇದು ಇದೆ ಒಟ್ಟು. ಈ ಥರ ಕಲರಿಂದು ದಾರದುಂಡೆ ಕೊಡಿ ಅಂದರೆ ಕೊಡ್ತಾರೆ. ನೀವು ನೋಡಿ, ಆ ಕಲರ್ ದಾರದುಂಡೆನ ತಗೊಂಡು 3 ಸಲ ದೃಷ್ಟಿ ತೆಗೆದು ಕಾಲಿಗೆ ಕಟ್ಕೋಬೇಕು. ಇದರಿಂದನೂ ಸಹ ದೃಷ್ಟಿ ಬೀಳೋದಿಲ್ಲ, ಕಮ್ಮಿ ಆಗುತ್ತೆ. ನೋಡಿ, ಈ ಥರ ದಾರದುಂಡೆ ನಮ್ಮ ಕಾಲಳತೆ ಎಷ್ಟಿದೆಯೋ ಅಷ್ಟು ದೃಷ್ಟಿ ತಕ್ಕೊಂಡು ನಾವು ಇದನ್ನು ಕಟ್ಕೋಬೇಕಾಗ್ತದೆ. ಇದಿವಾಗ ಪಕ್ಕದಲ್ಲಿಡೋಣ. ಇವಾಗ ಮೇಯ್ನ್ ಪಾಯಿಂಟಿಗೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿದೆ ನೋಡಿ, ಇದು ತುಪ್ಪದ ದೀಪ. ತುಪ್ಪ ಹಾಕಿ 2 ಎಳೆಯಲ್ಲಿ ನಾನು ಬತ್ತಿ ಹಾಕಿದ್ದೀನಿ. ಇದು ಬಂದು ಬಜೆ, ಮಕ್ಕಳಿಗೆ ತೇದಾಕ್ತಾರೆ ನೋಡ್ರಿ, ಅದು ಬಜೆ. ಸ್ಪೆಷಲಿ ತುಪ್ಪದ ದೀಪನೇ ಬೇಕು ಇದಕ್ಕೆ. ಇವಾಗ ನಾವೇನು ಮಾಡೋಣ ಅಂದರೆ ದೀಪನ ಹಚ್ಕೊಳ್ಳೋಣ. ದೀಪನ ಹಚ್ಕೊಳ್ಳೋದಕ್ಕೂ ಮುಂಚೆ ಈ ತುಪ್ಪನ ಅದೇ ತುಪ್ಪನ ಇದರೊಳಗೆಲ್ಲ ಸ್ವಲ್ಪ ಡಿಪ್ ಮಾಡ್ಕೊಳ್ಳೋಣ. ಡಿಪ್ ಮಾಡಾದಮೇಲೆ ಇದನ್ನು ಇಲ್ಲೇ ಸೈಡಲ್ಲಿಟ್ಟು ಈಗ ದೀಪನ ಹಚ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ದೀಪನ ಹಚ್ಕೊಂಡಾಗಿದೆ. ಅದೇ ದೀಪದಲ್ಲೇ ಈ ಬಜೆನ ಚೆನ್ನಾಗಿ ಸುಡಬೇಕಾಗ್ತದೆ. ಹೇಗೆ ಅಂತಂದರೆ ಇದು ಫುಲ್ ನಾವು ಹಿಂಗೆ ತೇದ್ರೆ ಕಪ್ಪು ಬಣ್ಣಕ್ಕೆ ಬರಬೇಕು. ಹಾಗೆ ಬೇಗನೂ ಸಹ ಸುಟ್ಟೋಗುತ್ತೆ. ಯಾಕೆಂದರೆ ಇದು ಆಲ್ಮೋಸ್ಟ್ ಇದು ಒಣಗಿರುತ್ತೆ ಬಜೆ, ಗೊತ್ತಿರುತ್ತೆ ಮಕ್ಕಳಿಗೆಲ್ಲ ತೇದು ಕುಡಿಸಿರ್ತೀರ. ಹಾಗೆ ಜೀರ್ಣ ಆಗಲಿಲ್ಲ ಅಂದ್ರೂ ಸಹ ಈ ಬಜೆನ ಬಾಯಲ್ಲಿ ಹಾಕ್ಕೊಂಡು ಜಗದಿ ತಿಂದರೆ ಚೆನ್ನಾಗಿ ಜೀರ್ಣ ಆಗುತ್ತೆ ಕಣ್ರಿ. ಅದೇ ಬಜೆನೆ ಇವಾಗ ಚೆನ್ನಾಗಿ ಇದನ್ನು ಸುಡಬೇಕು.
ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಸುಟ್ಟಿದ್ದಾಗಿದೆ ಕಣ್ರಿ. ಹೀಗೆ ಒಂದು ಇದಿರುತ್ತೆ ನೋಡಿ, ಗಂಧ ತೇಯೋದು, ಅದರೊಳಗೆ ಹೀಗೆ ತೇಯಬೇಕು. ಈ ಬಜೆನ ಚೆನ್ನಾಗಿ ತೇಯೋಣ. ನೋಡಿ ಸ್ನೇಹಿತರೆ, ಹೀಗೆ ತೇಯಬೇಕು. ಆವಾಗ ಇಲ್ಲಿ ಒಂದು ಕಪ್ಪು ಕರಿ ಬರುತ್ತೆ, ನೀವಿಲ್ಲಿ ನೋಡ್ತಾ ಇದ್ದೀರಾ. ಆ ಕರಿಗೆ ಏನು ಮಾಡಬೇಕು ಅಂದರೆ, ಇದೇ ತುಪ್ಪ ಇದಿರುತ್ತಲ್ಲ, ಅದೇ ತುಪ್ಪನ ತೆಗ್ದು ಇದರಲ್ಲಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ಒಂದೊಳ್ಳೆ ಇದು, ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಈ ಕರಿನ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಇದನ್ನು ನಾವು ಜನರಿಗೆ ಕಾಣಿಸೋ ಥರ ಅಲ್ಲ, ಕಾಣದೇ ಇರೋ ಥರ ಕಿವಿಗೋ, ಕಿವಿ ಕಡೆನೋ, ಇಲ್ಲ ತಲೆಗೆ, ಕಿವಿಗೆ ಎಲ್ಲಾದರೂ ಪರವಾಗಿಲ್ಲ, ಇಟ್ಕೊಂಡು ಹೋದರೆ ಯಾವ ದೃಷ್ಟಿನೂ ತಾಗೋದಿಲ್ಲ ಕಣ್ರಿ. ಇದನ್ನು ಏನು ಮಾಡಬೇಕು ಅಂದರೆ, ಈ ಥರ ಎಲ್ಲ ಮಾಡಿಕೊಂಡು ನೀವು ಸ್ವಲ್ಪ ತುಪ್ಪ ಹಾಕಿ ಎಲ್ಲ ಬಳಿದು ಒಂದು ಡಬ್ಬಿಲಿ ಸ್ಟೋರ್ ಮಾಡಿಟ್ಕೊಂಡ್ರೆ, ನೀವು ಹೊರಗಡೆ ಕೆಲಸದ ಮೇಲೆ ಹೋಗಬೇಕಾದ್ರೆ, ಅಂಗಡಿ ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ, ಎಲ್ಲಾದರೂ ಹೋಗ್ಬೇಕಾದ್ರೆ ಇದನ್ನ ಇಟ್ಕೊಂಡು ಹೋದರೆ ಯಾರ ಕಣ್ಣು ದೃಷ್ಟಿನೂ ಬೀಳಲ್ಲ. ಹಾಗೆ ನಮ್ಮ ದೊಡ್ಡೋರು ಹೇಳ್ತಾರೆ, ಮನುಷ್ಯನ ಕಣ್ಣಿಗೆ ಮರನೂ ಸಿಡ್ದೋಗುತ್ತೆ ಅಂತ. ಹಾಗೆ ಮನುಷ್ಯನ ಕಣ್ಣು ತುಂಬಾ ಕೆಟ್ಟದು, ಅದರಿಂದ ದೂರ ಇರೋದಕ್ಕೆ ಇದೊಂದು ಅಮಾವಾಸ್ಯೆ ದಿನ ಸಂಕಲ್ಪನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.